Yeddyurappa ಪ್ರತಿಭಟಿಸ್ಲಿಲ್ಲ ಅಂತಂದ್ರೆ ಬಾಯಿ ಮುಚ್ಕೊಂಡಿದ್ರು ಅಂತೆ, ನಾವು ಬಾಯಿ ಮುಚ್ಕೊಂಡಿರ್ಬೇಕಾ? ನಾನು ಸುಳ್ಳು ಹೇಳ್ತೀನಿ ಅಂತ ಆದ್ರೆ ರಾಜಕೀಯ ಬಿಟ್ಬಿಡ್ತೀನಿ. Yeddyurappa ನವ್ರು ಬಾಯಿ ಮುಚ್ಕೊಂಡಿದ್ದಾರೆ ಅಂತಂದ್ರೆ ನಾವು ಬಾಯಿ ಮುಚ್ಕೊಂಡಿರ್ಬೇಕಾ? Yeddyurappa ನವ್ರು ತಲೆ ಆಡಿಸ್ತಾರೆ ಹೀಗೆ ಅಂತಂದ್ರೆ ನಾವು ಅಳ್ಳಾಡಿಸ್ಬೇಕಾ? You can't keep quiet.
ಕೇಂದ್ರದ ತೆರಿಗೆ ಹಣದ ವಿಚಾರವಾಗಿ ಕರ್ನಾಟಕಕ್ಕೆ ಅನ್ಯಾಯ ಆಗ್ತಾ ಇರುವುದು ಸತ್ಯ ಸತ್ಯ. ಒಂದ್ ವೇಳೆ ನಾನು ಹೇಳಿದ ಹೇಳಿಕೆಗಳೆಲ್ಲ ಸುಳ್ಳೆಂದು ನಿರೂಪಿಸಿದರೆ ರಾಜಕೀಯವನ್ನೇ ಬಿಟ್ಬಿಡ್ತೀನಿ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮಾಜಿ ಸಿಎಂ ಬಿಎಸ್ Yeddyurappa ಸೇರಿದಂತೆ BJP ನಾಯಕರಿಗೆ ಸವಾಲ್ ಹಾಕಿದ್ದಾರೆ. ಹರಿಹರ ತಾಲೂಕು ರಾಜನಹಳ್ಳಿ ವಾಲ್ಮೀಕಿ ಗುರುಪೀಠಕ್ಕೆ ಆಗಮಿಸಿದ ವೇಳೆ ಈ ರೀತಿಯಾಗಿ ಮಾತನಾಡಿದ್ದಾರೆ. ತೆರಿಗೆ ವಿಚಾರದಲ್ಲಿ ಕರ್ನಾಟಕಕ್ಕೆ ಕೇಂದ್ರದಿಂದ ಅನ್ಯಾಯ ಆಗ್ತಾ ಇರುವ ಬಗ್ಗೆ ನಾನು ಹೇಳಿರುವುದು ಸತ್ಯದ ಸಂಗತಿ. ಒಂದ್ ವೇಳೆ ನನ್ನ ಮಾತು ಸುಳ್ಳಾದ್ರೆ ರಾಜಕೀಯವನ್ನೇ ಬಿಟ್ಬಿಡ್ತೀನಿ ಅಂತ ಹೇಳಿದ್ದಾರೆ. ಹೇಳಿದ್ದಕ್ಕೆಲ್ಲ Yeddyurappa ತಲೆ ಅಲ್ಲಾಡಿಸಿದಂತೆ ನಾನು ಹೀಗೆ ತಲೆ ಅಲ್ಲಾಡಿಸ್ಕೊಂಡಿರ್ಬೇಕಾ? ತಲೆ ಅಲ್ಲಾಡಿಸುವ ಮೂಲಕ Yeddyurappa ಕಾಲೆಳೆದಿದ್ದಾರೆ ಸಿದ್ದರಾಮಯ್ಯ ಅವರು.
ಇವತ್ತಿನವರೆಗೆ ಕೇಂದ್ರ ಸರ್ಕಾರ ಐದು ತಿಂಗಳಾಯ್ತು, ಇವತ್ತವರೆಗೂ ಒಂದು ರೂಪಾಯಿ ಬಿಡುಗಡೆ ಮಾಡಿಲ್ಲ. ಕೇಂದ್ರ ಸರ್ಕಾರ ಒಂದು ರೂಪಾಯಿ ಬಿಡುಗಡೆ ಮಾಡಿಲ್ಲ.
ಏನಪ್ಪ ಅಣ್ಣ,
ಕರ್ನಾಟಕದ ಕರ್ನಾಟಕ ಕರ್ನಾಟಕದ ಎಲ್ಲ BJP ಲೀಡರ್ಗಳಿದಾರಲ್ಲ, Yeddyurappa, ಬಸವರಾಜ ಬೊಮ್ಮಾಯಿ, ಅಶೋಕ, ವಿಜೇಂದ್ರ, ಇವ್ರು ಯಾರು ಕೂಡ ಅಮಿತ್ ಶಾ ಜೊತೆ ಮಾತಾಡಿ, narendra modi ಅವ್ರ ಜೊತೆ ಮಾಡಿ ಒಂದು ರೂಪಾಯಿ ತಂದು ಕೊಟ್ಟಿಲ್ಲ.
ನಿನಗೆ ಹೇಳೋದು.
ಬರೀ ಭಾಷಣ ಹೊಡಿತಾರೆ, ಟೀಕೆ ಮಾಡ್ತಾರೆ.
Sir Bhadra sir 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 Bhadra
Congres ನವರು ಮಾನ ಮರ್ಯಾದೆ ತೆಗ್ದಿದ್ದಾರೆ ಅಂತ ಹೇಳಿ ಸರ್, ದೆಹಲಿಯಲ್ಲಿ
ಆ
ಮೇಲ್ದಂಡೆ ಸಮ ಸರ್
ಪ್ರತಿಭಟನೆ ಮಾಡಿ ಮಾನ ಮರ್ಯಾದೆ ತೆಗ್ದಿದ್ದಾರೆ Congres ನವರು ಅಂತ ಹೇಳಿ Yeddyurappa ಹೇಳಿದ್ದಾರೆ ಸರ್.
ರಾಜ್ಯದ ಮಾನ ಮರ್ಯಾದೆ ಹರಾಜು ಹಾಕಿದ್ರು.
Yeddyurappa ಹೇಳೋದ್ ನೀ ಹೇಳ್ತಾ ಇದೀಯ.
ಇಲ್ಲ ಸರ್, ನಿನ್ನೆ
ಸರ್
ನಿನ್ನೆ ಹೇಳಿ.
ಕಾರ್ಯಕ್ರಮದಲ್ಲಿ ಅವರೇ ಮಾತಾಡಿದ್ರು ಸರ್.
ಆಯ್ತಪ್ಪ, ನೆನ್ನೆ Yeddyurappa ಹೇಳೋದನ್ನ ಇದು ಹೇಳ್ತಾ ಇರೋದು.
ಸರ್, ಹಿರಿಯ I P S ಅಧಿಕಾರಿ.
ಏನು ಸತ್ಯ? ನಮಗೆ ಅನ್ಯಾಯ ಆದ್ರೆ ಪ್ರತಿಭಟಿಸಬಾರ್ದ?
ಎಲ್ಲ ರಾಜ್ಯದಲ್ಲೂ ಮಾಡ್ತಾರೆ.
ಆ Yeddyurappa ಪ್ರತಿಭಟಿಸ್ಲಿಲ್ಲ ಅಂತಂದ್ರೆ ಬಾಯಿ ಮುಚ್ಕೊಂಡಿದ್ರು ಅಂತೆ, ನಾವು ಬಾಯಿ ಮುಚ್ಕೊಂಡಿರ್ಬೇಕಾ? ಏನ್ರಿ ಅನ್ಯಾಯ ಆಗಿದೆ? ನಾವು ನೂರು ರೂಪಾಯಿ ತೆರಿಗೆ ಕೊಟ್ರೆ ಏನ್ ಅವ್ರ ಅವ್ರ ಜೇಬ್ನಿಂದ ಕೊಟ್ಟಾರ? ಕರ್ನಾಟಕದಲ್ಲಿ ಕಲೆಕ್ಟ್ ಮಾಡಿರ್ತಕ್ಕಂಥ ತೆರಿಗೆ ನಾವು ನೂರು ರೂಪಾಯಿ ಕಲೆಕ್ಟ್ ಮಾಡಿದ್ರೆ ಕರ್ನಾಟಕದಲ್ಲಿ ನಮಗೆ ಬರೋದು ಹನ್ನೆರಡರಿಂದ ಹದಿಮೂರು ರೂಪಾಯಿ. ಇದಕ್ಕೆ ಒಪ್ಪಿಗೆನಾ ನಿಮಗೆ? ಹ ನೀವೆಲ್ಲ ಕನ್ನಡಿಗರು. Are you agree with this? Then you protest. ನಾನು ಸುಳ್ಳು ಹೇಳ್ತೀನಿ ಅಂತ ಆದ್ರೆ ರಾಜಕೀಯ ಬಿಟ್ಬಿಡ್ತೀನಿ. ನಾಲ್ಕು ಲಕ್ಷದ ಮೂವತ್ತು ಸಾವಿರ ಕೋಟಿ ಈ ವರ್ಷ ಕಲೆಕ್ಟ್ ಆಗ್ತಾ ಇದೆ ಕರ್ನಾಟಕದಿಂದ. ನಮಗ್ ಬರೋದು ಐವತ್ತ ಐವತ್ತೆರಡು ಲಕ್ಷದ ಇನ್ನೂರ ಐವತ್ತೇಳು ಕೋಟಿ ರೂಪಾಯಿ. ಸಾರಿ, ಐವತ್ತು ಲಕ್ಷದ ಇನ್ನೂರ ಐವತ್ತೇಳು ಕೋಟಿ ರೂಪಾಯಿ. ಐವತ್ತು ಲಕ್ಷದ ಇನ್ನೂರ ಐವತ್ತೇಳು ಕೋಟಿ ರೂಪಾಯಿ ಮಾತ್ರ ವಾಪಸ್ ಬರ್ತದೆ ನಮಗೆ ನಮಗೆ ನಮ್ಮ ಡೆವಲ್ಯೂಷನ್ನಲ್ಲಿ ಮತ್ತೆ ಗ್ರ್ಯಾಂಟ್ಸ್ನಲ್ಲಿ. ಇನ್ನು ಉಳಿದದೆಲ್ಲ ಅವರೇ ಇಟ್ಕೋತಾರೆ. ನಾಲ್ಕು ಕೋಟಿ ಮೂವತ್ತು ಲಕ್ಷ ಕ್ಕಿಂತ ಹೆಚ್ಚ ಕಲೆಕ್ಟ್ ಆಗುತ್ತೆ ಕರ್ನಾಟಕದಿಂದ. Karnataka is number two in the country ತೆರಿಗೆ ಕೊಡೋದ್ರಲ್ಲಿ. ನಮಗೆ ಕೊಡ್ಲಿಲ್ಲ ಅಂದ್ರೆ ಸುಮ್ಮನೆ ಇರ್ಬೇಕಾ?